ನಾವು ಕಾರಣ ಇದೊಂದು ಗ್ರೇಟ್ ಸಕ್ಸಸ್ ಸಾಕು, ಏನು ಮಾಡ್ಬೇಕಾಗಿಲ್ಲ. ನಾವು ಸ್ಯಾಚುರೇಷನ್ ಪಾಯಿಂಟ್ ಬಿಟ್ಬಿಟ್ಟಿದ್ವಿ ಅಂತ ನಮ್ಗೆ ಬಹಳ ಭದ್ರತೆ ಭಾವನೆ ಇದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಈ ನಮ್ಮ ಅಭಿನಂದನಾ ಸಮಿತಿ ಮಂಡಳಿ ಏನು ಹಮ್ಮಿಕೊಂಡಿದಾರಲ್ಲ, ಅಭಿನಂದನಾ ಸಮಿತಿಯ ಗೌರವ ಅಧ್ಯಕ್ಷರಂತ ನಮ್ಮ ನಿರಗುಡಿ ಸರ್ ಅವರು ಮತ್ತು ನಮ್ಮ ಪ್ರಧಾನ ಸಮಾಜದಂತ ಸ್ನೇಹಿತರಂತ ರಾಜ್ ಹಳಕಿಯವರು ಕೂಡಿ ಜೊತೆಗೆ ಸಂಪರ್ಕ ಮಾಡಿದಂತ ಸದಸ್ಯರಂತ ಸಿದ್ದಪ್ಪ ಮಾಗಾವ್, ಸಂತೋಷ್, ನಮ್ಮ ಕೊಟ್ಟಳ್ಳಿ, ಮತ್ತೆ ನಮ್ಮ ಇನ್ನೊಂದು ಮೂರ್ನಾಲ್ಕು ಹೆಸರು ನೆನಪು ಹೋಗ್ತಾ ಇದೆ. ಎಲ್ಲರೂ ಸೇರಿ ರಾಮದೇವ್ ಗೌಡ ಸರ್, ಧರ್ಮ ಜವಳಿ, ಈಗ ಐದಾರು ಮಂದಿ ಕೂಡಿ ಏನೋ ಮಾಡ್ತಿದ್ರು. ಬೇಡ ಸಲ ಯಾಕೆ ಮಾಡ್ತೀರಿ, ನಾನು ಕಾರ್ಯಕ್ರಮ ನಿವೃತ್ತಿ ಆಗ್ತಾ ಇದ್ದೀನಿ, ನಾನು ನಿವೃತ್ತಿ ಆಗ್ಬೇಕಂದ್ರೆ ನಮ್ಗೆ ಏನು ಸಹಾಯ ಸಮಾನ ನನ್ನ ಆತ್ಮೀಯ ಗೆಳೆಯರ ಬಳಗ ಇದೆ, ಒಂದು ಊಟ ಹಾಕ್ಸ್ಬೇಕು, ಒತ್ತಡ ಕೊಡ್ಬೇಕು ಅಂತ ನಾವು ಎಲ್ಲೆಲ್ಲೇ ಮಾಡ್ಬೇಕು ಅಂತ ಅಂದ್ಕೊಂಡು ಆ ಒಂದು ಅಭಿನಂದನಾ ಗ್ರಂಥವನ್ನು ಬಿಡುಗಡೆ ಮಾಡುವಂತ ಹಮ್ಮಿಕೊಂಡವರು. ಅವರಿಗೆ ಪ್ರಥಮವಾಗಿ ನಾನು ಅವರಿಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ನಮ್ಮ ಪೀಠಾಧ್ಯಕ್ಷರಾದಂಥ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ಚರಣ ಕಮಲಕ್ಕೆ ವಂದಿಸುತ್ತಾ ಮತ್ತು ಈ ವೇದಿಕೆ ಗಣ್ಯಾಧಿಕಾರಿಗಳು ಕೂತಿದ್ದಾರೆ. ನಮ್ಮ ಮುಖ್ಯ ಅರಣ್ಯ ಸಾಹೇಬ್ ಅವ್ರ ಕೈಯಲ್ಲಿ ಕೆಲಸ ಮಾಡಿದ್ವಿ. ಅವರು ಇವತ್ತು ನಮ್ಮ ಇಂದೂರಿಗೆ ಕೂತಿದ್ದಾರೆ. ನಮ್ಮ ಹಿರಿಯರ ಪುಟ್ಟಣ್ಣ ನಮ್ಮ ಶಾಸಕರು ಅವರು ಮ್ಯಾಗ ಬಹಳ ಗೌರವ. ನಮ್ಮ ಇನ್ನೊಬ್ಬ ಸ್ನೇಹಿತರಂತ ಸ್ನೇಹಿತರೆ, ನಾವು ಒಂದೇ ಕಡೆ ಇದ್ದೆವು. ಅವರು ಪ್ರೇಮ್ ಸಿಂಗ್ ಚೀಫ್ ಇಂಜಿನಿಯರ್ ಭೀಮರಾವಳಿ, ನಾವು ಒಂದೇ ಕಡೆ ಇದ್ದೆವು. ನಾವು ಈ ಚೀಫ್ ಇಂಜಿನಿಯರ್ ಯಾವ ಒಂದು ಕುರ್ಚಿಯ ಮೇಲೆ ಕೂತು ನಾವು ಜೈ ಅಂತ ಆಡ್ಕೊಂಡಿದ್ದೆವು, ಅದೇ ಕುರ್ಚಿ ಮೇಲೆ ಅವತ್ತು ಚೀಫ್ ಇಂಜಿನಿಯರ್ ಕೂತು ನಮ್ಮ ಪ್ರೇಮ್ ಸಿಂಗ್ ಸಾಹೇಬರು. ನಾನು ಹೋಗಿದ್ದೆ ಅವಾಗ ಆ ಭೀಮರಾಯ ಆ ಚೀಫ್ ಇಂಜಿನಿಯರ್ ಆಡ್ಕೊಂಡು ಜೈ ಅಂತ ಅದೇ ಕುರ್ಚಿ ಮೇಲೆ ಚೀಫ್ ಇಂಜಿನಿಯರ್ ಆಡೋದು ಮಾಡ್ತಾ ಇದ್ದವರು ಪ್ರೇಮ್ ಸಿಂಗ್ ಬಂದ ಸರ್ಕಾರಿ ಸದಸ್ಯರು. ಅದೇ ರೀತಿ ನಮ್ಮ ಮಲ್ಲಿಕಾರ್ಜುನ ಸರ್ ಅದರ ಆತ್ಮೀಯ ಗೆಳೆಯರು, ಅವ್ರ ಕೈ ನಾವು ಸ್ವಲ್ಪ ಕೆಲಸ ಮಾಡಿ ಭಾಳ ಮಾಡಿಲ್ಲ, ಏನು ನಾವೇ ಮಾಡಿವಿ, ನಾವೇ ಇದ್ದೇವೆ. ಯಾರು ಮೊದಲೇ ಚೀಫ್ ಕೈ ಇದ್ರು. ಆಗೆಲ್ಲ ಅವರು ಬಳ್ಳ ಸರ್ಕಾರ ಇದ್ರು ಮಲ್ಲಿಕಾರ್ಜುನ ಸರ್ ಅವರು. ಹಾಗೆ ನಮ್ಮ ವಿಜಯ ದಸರಾ ಸಂಗಮ್ ಸರ್ ಅವರು ಬಂದಾರ ಇವತ್ತ. ಅವರು ಕಲಿಯರು, ಅವರು ಒಂದೇ ಅಂಶ ಇದ್ದೆವು. ನಾವು ಹೋಗೋ ತಿಂಗಳಲ್ಲಿ ಅವ್ರು ಟ್ರಾನ್ಸ್ಫರ್ ಪ್ರಮೋಷನ್ ಹೋಗ್ಬಿಟ್ರು. ಇವತ್ತು ಅವರು ಬಹಳ ಖುಷಿ ಅದ. ಅದೇ ರೀತಿ ನಮ್ಮ ಬನ್ನಪ್ಪ ಸರ್ ಅದರಲ್ಲ, ಅವರು ನಮ್ಮ ಬಹಳ ನಮಗ ನೌಕರಿ ಕೊಡಿಸಿದ್ರೆ ಅವರು. ಇವತ್ತು ಗಂಟೆ ಹೇಳ್ತಿದ್ದೀನಿ, ನಾನು ನೌಕರಿ ಕೊಡಿದ್ರೆ ಕಾರಣ ಬನ್ನಪ್ಪ ಕುಂಬಾರ ಅವರು. ಅವ್ರು ಕೊಡಿಸ್ಬೇಕಾದ್ರೆ ಏನದ ಇವತ್ತು ನೆನೆಸ್ಬೇಕಾದ ಅನ್ನ ಕೊಟ್ಟು ನೆನೆಸ್ಬೇಕಾದ ವಿದ್ಯಾಧರ ಗುರುಜಿಯವರು, ವಿದ್ಯಾಧರ ಗುರುಜಿಯವರು ನನಗೆ ಸಂಪರ್ಕ ಇಲ್ಲ. ಅದನ್ನ ಬನ್ನಪ್ಪ ಕುಂಬಾರ ಅವರು ನನ್ನ ಸಂಪರ್ಕಿಸಿ ನಾನು ಜೂನಿಯರ್ ಇಂಜಿನಿಯರ್ ಅಪಾಯಿಂಟ್ ಮಾಡ್ತಾರೆ ಕಾರಣ ಇವತ್ತು ಬನ್ನಪ್ಪ ಕುಂಬಾರ ಅವರು. ನಾನು ಹೋಗಿದ್ದೆ, ನಾನು ಮುಖ್ಯಮಂತ್ರಿಗಳಿಗೆ ಯಾರೋ ಬೆಂಗಳೂರಲ್ಲಿ ಯಾರೋ, ನಾನು ನೌಕರಿ ಮನೆಗೆ ಬಂದು ನೌಕರಿ ಅಂತ ಹೇಳಿದ್ರೆ ರಾಮಲಿಂಗೇಗೌಡ ಚೀಫ್ ಮಿನಿಸ್ಟರ್. ನಾನು ಹೆಂಗಪ್ಪ ನಮ್ಮ ಮನೆ ನೌಕರಿ ಇಲ್ಲ ಅಂತ ಅರ್ಜಿ ಬರ್ಕೊಂಡಿದ್ದೆ.
ಹೋದಾಗ ಅಲ್ಲಿ ವಿಧಾನಸೌಧ ಹೋದೆ ನಾನು. ಫಸ್ಟ್ ಟೈಮ್ ಬೆಂಗಳೂರು ಹೋಗಿದ್ದು. ಹೋಗಿ ಅಲ್ಲಿ ನಾನು ಏನ್ ಮಾಡ್ತಾ ಇದ್ದೆ, ಒಂದು ನೌಕರಿ ಸೇರಕ್ಕೆ ನಾನು ಬಂದಿದ್ದು ಜೈ ಪೋಸ್ಟಿಂಗ್ ಡಿಂಗ್ರಾಗಿ ಗುಲ್ಬರ್ಗ ಫಸ್ಟ್ ಇಂಟರ್ವ್ಯೂ. ನಾನು ರಾಜೀವ್ ರಾಮಕೃಷ್ಣ ಹೆಗಡೆ ಭೇಟಿ ಆಗ್ಬೇಕಂತ ನಾನು ಹೋದೆ ಮುಖ್ಯಮಂತ್ರಿ. ಹೋದಾಗ ಅಲ್ಲಿ ಏನಾಯ್ತು, ಅಲ್ಲಿ ಆಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಬಲರಾಮ್ ಜಾಖಡ್ ಅವರು ಕಾಂಗ್ರೆಸ್ ಕೃಷಿ ಮಂತ್ರಿ ಬಂದಿದ್ರು. ನಾವು ಹೋದಾಗ, "ಏ, ಯಾರಪ್ಪ ನಿಂದು ಕಲಬುರಗಿ?" ಅಂತಂದ್ರು. "ಏ, ಮುಖ್ಯಮಂತ್ರಿ ಭೇಟಿ ಆಯ್ತು ನೀನು" ಅಂದ್ರೆ, "ಹೌದು ಸರ್" ಅಂತ. ಅವ್ರು ನಕ್ಕರು ನಾನು ನೋಡಿ. ಅವ್ರು ಬಗಲಿಗೆ ಬ್ಯಾಗ್ ಹಾಕಿದ್ರು, ಬಲರಾಮ್ ಸರ್ ಹಾಕೊಂಡ್ರು ಬ್ಯಾಗ್, ಬ್ಯಾಗ್ ಕೊಡ್ದ, ಬಾಸು ಕಳಿಸಿದ್ರು. ಸುಮ್ಮನೆ ಕೂತು ಏನ್ ಮಾಡ್ಬೇಕು? ನಾ ಇಲ್ಲಿ ಕೂತಿ ಮುಖ್ಯಮಂತ್ರಿ ರೋಡಿನಲ್ಲಿ ಮುಖ್ಯಮಂತ್ರಿ ರಾಮಕೃಷ್ಣ ಆವಾಗ ಹೊರ ಬಂದ್ರು. ನಾನು ಓಡೋಡಿ ಹೋಗ್ಬೇಕಾದ್ರೆ ಅವ್ರು ಹಿಡಿದು ಕೊಟ್ಟು ಬಂದ್ಕಿಸಿ ನನಗ, "ಏ, ಬಾರಿ ನಿನಗೆ" ಹಿಡಿದು ಹಿಡಿದ್ರು, ಬಿಡ್ಲಿಲ್ಲ ನನಗೆ. ಆದ್ರೂ ನಾನು ಬಿಡ್ಲಿಲ್ಲ ಸರ್, ನಾನು ಮಾತಾಡೋದು ನಮಸ್ಕಾರ ಕೇಳ ಸರ್, ಬಿಡ್ಲಿಲ್ಲ. ನಾನು ಏನ್ ಮಾಡಿದೆ, ಅವ್ರ ಕೈಯಲ್ಲಿ ವಸ್ತ್ರ ಹೊಡೆದು ಓಡ್ಬಿಟ್ಟೆ. ಓಡೋಗಿ ಮುಖ್ಯಮಂತ್ರಿ ಎದುರಿಗೆ ಬಿಟ್ಟೆ ಸರ್ ನಾನು. ರಾಮಕೃಷ್ಣ ನಮ್ಮ ಇದು ಸೂರ್ಯಚಂದ್ರ ನಮ್ಮ ತಂದೆ ತಾಯಿ ತಗೊಂಡು ಮಾಡ್ಬಿಟ್ಟು ನಾನು ಭೇಟಿ ರಾಮಕೃಷ್ಣ ನಮಗೆ ಇಲ್ಲ. ಏನ್ ಸರ್, ಹೋಗಿ ನಿಂತಾಗ ನಾನು ಮೊದಲು ರಾಮಕೃಷ್ಣ ಹೆಗಡೆ ನೋಡಿದೆ. ಗಾರ್ಗಣ್ಣ, ಬಿಳಿ ದಾಡಿ, ಬಿಳಿ ಕೂದಲ, ಕರಿ ಜಾಕೆಟು, ಕರಿ ಬೂಟ ನೋಡ್ಕೊತಿದ್ದೆ. ನಾ ಏನಪ್ಪ ಏನ್ ಹೇಳಿದ್ರು ಸರ್, ಇಂಟರ್ವ್ಯೂ ಗುಲ್ಬರ್ಗ 15 ಮೇ ಸರ್, 285, 1985, 15 ಮೇ ಇಂಟರ್ವ್ಯೂ ಸರ್, ನನಗೆ ನಿಮ್ಮ ನೌಕರಿ ಕೊಡಿಸ್ಬೇಕಂದ್ರ. ಏ, ಆಯ್ತು, ಆಯ್ತು ಅಂದ್ರೆ. ಇಲ್ಲ ಸರ್, ಇಲ್ಲ, ಬರೀ ನೀನು ಇಲ್ಲಿ ಮ್ಯಾಗ ಅರ್ಜಿ ಬರೀ ಅಣ್ಣ, ಬರೀ ಅಂದಾಗ ಅವರು ಆಯ್ತು, ಆಯ್ತು, ಬರೀಲಿ ಅವರು. ಹುಡುಗರು ಇರ್ತಾರಲ್ಲ ಬಾಜು ಸರ್ ಕಿಸಿಂದ, ಏ, ಆಯ್ತು ಸಾರ್ ಮಾಡ್ತಾರ ಮತ್ತೆ ನಾ ಬೆಂಚ್ ಹತ್ತು ಅವ್ರ ಕೈ ಕೊಟ್ಟು ಇವ ಬರಲಿಲ್ಲ. ಅಲ್ಲಿ ಅಂದಾಗ ಏನಂದ್ರೆ ಕೆಲವೊಂದ್ರು, ಇಲ್ಲೇ ಬಂದಿರಪ್ಪ ನೀವು ಗುಲ್ಬರ್ಗ, ಅಲ್ಲಿ ಬೆಂಗಳೂರ್ಕ, ಇಲ್ಲಿ ನೌಕರಿ ಆಗಲ್ಲ ಅಂದ್ರೆ ಕೋತಾರ ಇರ್ತಾರ ಹೋದ್ರಟೆ, ಅಲ್ಲಿ ವಿದ್ಯಾಧರ ಗುರುಜಿ ಅವ್ರು ಅದಾರ, ಅವರು ರಿಕ್ರೂಟ್ಮೆಂಟ್ ಮೆಂಬರ್ ಅದಾರ, ಅಲ್ಲಿ ಹೋಗಿ ಭೇಟಿ ಆಗಂದ್ರು. ಹೌದಾ, ನಂಬರ್ ತಗೋ, ಯಾರಪ್ಪ ಅಂದ್ರ, ಅದು ವಿದ್ಯಾ ಗುರುಜಿ ಅವ್ರಿಗೆ ಹೋಗಿ ಯಾರಪ್ಪ ಅಂದ್ರ, ನನಗೆ ಬನ್ನಪ್ಪ ಸರ್ ನಮ್ಮ ರೂಮ್ಮೇಟ್, ನಾವು ಒಂದೇ ರೂಮ್ಮೇಟ್, ಬಾಜು ಬಾಜು ಓದ್ತಾ ಇದ್ವಿ ಕಾಲೇಜಿನಲ್ಲಿ. ಹೋದ ರೂಮ್ಮೇಟ್ ಅವ್ರಿಗೆ ಅವರು ಭಾಳ ಪರಿಚಯ. ಇದ್ದಾಗ ನೀಲ್ಕಂಠ ಯಾರಿಗೆ ಭೇಟಿ ಆಗಬೇಡ, ವಿದ್ಯಾ ಗುರುಜಿ ಭೇಟಿ ಆಗಂದ್ರು. ವಿದ್ಯಾ ಗುರುಜಿ ಭೇಟಿ ಅವ್ರು ಭೇಟಿ ಮಾಡಿಸಿದ್ರು. ಅವ್ರು ಭೇಟಿ ಮಾಡಿಸೋದಾಗ ಹೆಂಗ ನನ್ನ ಪರಿಸ್ಥಿತಿ ಅಂದ್ರ, ಅವ್ರು ಕಾಗವಾಡದಾಗ ಉದ್ಯೋಗ ಮನೆಗೆ ಇರಲಿಲ್ಲ, ಭೇಟಿ ಆಗಲಿಲ್ಲ. ಬಂದೆವು. ನಾ ಇಲ್ಲ ಹೋಗಿ ಅವ್ರು ಹೇಳಿದ್ರು. ನಾವು ಹೋಗಿ ಅವ್ರು ಇಲ್ಲ ಅಂದ್ರೆ ನಾವು ಹೋಗಿ ಹೇಳ್ದ. ಹೇಳಿದಾಗ ನಾನು ಸರ್ ಬನ್ನಪ್ಪ ಅವ್ರ ಫ್ರೆಂಡ್ ಅಂತಂದ, ಹಾ ಆಯ್ತು ಗೆಳೆಯ ಅಂತಂದ್ರು. ಮುಂದೆ ಇಂಟರ್ವ್ಯೂ ಆಯ್ತು. ಅವ್ರು ಬರ್ಲೇ ಇಂಟರ್ವ್ಯೂ ದಿವ್ಸ ಬಂದ್ರು ಅವರು ಬನ್ನಪ್ಪರು. ಬಂದು ಗುರುಜಿ ಭೇಟಿ ಮಾಡ್ಸಕ್ ಅದ ಇಂಟರ್ವ್ಯೂ ಪೇಪರ್ ಹೋಗ್ಬಿಟ್ರು ಅವರು ಗುರುಜಿ ಅವರು. ಸ್ಟೇಟ್ ಲೆವೆಲ್ ರಿಕ್ರೂಟ್ಮೆಂಟ್ ಮೆಂಬರ್ ಇದಿತ್ತು, ಕಮಿಟಿ ಇತ್ತು. ಏನ್ ಮಾಡ್ಬೇಕು ರಾಮಣ್ಣ ಒಳಗ ಅಂದಾಗ ಬನ್ನಪ್ಪ ಸರ್ ಅವ್ರು ಭೇಟಿ ಮಾಡ್ಸಿಲ್ಲ, ಕಾಲ್ ನೋಡಿಲ್ಲ, ಹೆಂಗಂತಂದ್ರ ಆದ್ರೂ ಕಿಟಕಿ ಸರ್, ಆ ಕಿಟಕಿ ನನಗೆ ಅನ್ನ ನೋಡಿದ ಕಿಟಕಿ ಬನ್ನಪ್ಪ ಸರ್ ಏನ್ ಮಾಡಿದ್ರು, ನನಗೆ ಹಿಂಗೆ ಬಗ್ಗಸ್ಕೇಸಿಂದ ಹಿಂಗೆ ಹಿಂಗೆ ಮಾಡಿದ್ರು ವಿದ್ಯಾ ಗುರುಜಿ ತೋರಿಸಿದ್ರು. ಇವ್ರು ಬನ್ನಪ್ಪ ಸರ್ ತೋರ್ದಾಗ ಅವ್ರು ಹಿಂಗೆ ನೋಡಿದ್ರು, ಆಟೆ ಕೂತ್ರು. ಮುಂದೆ ಏನ್ ಬರ್ತಾರೆ ಒಳಗೆ ಹೋದೆ. ಅಲ್ಲಿ ಫಸ್ಟ್ ನಾನು ಇಂಟರ್ವ್ಯೂ ಅಂದ್ರೆ ಅಲ್ಲಿ ಒಬ್ಬ ಬಾಜು ಇರ್ತಾರೋ, ನೀವು ವಿದ್ಯಾ ಗುರುಜಿ ಗೊತ್ತೇನಾದ್ರು ಸರ್, ಗೊತ್ತು ಸರ್ ಇವ್ರಿಗೆ ಅಂತ. ಅವ್ರು ನಕ್ಕರು. ಒಂದ್ ಎರಡು ಕ್ವಶನ್ ಕೇಳಿದ್ರು. ಆಯ್ತಪ್ಪ ನೀವು ಹೋಗಂದ್ರು. ಬಂದ್ಬಿಟ್ಟೆ. ಇಟ್ಟೆ ಕೇಳಿದ್ರು, ಮತ್ತೇನು ಕ್ವಶನ್ ಕೇಳಿಲ್ಲ. ಒಂದು ಬಂದ್ರು ಕಾಯ್ದೆ, ಬಂದ್ರು, ಮುಂದಕ್ಕೆ ಬಂದ್ರು. ಬಂದಾಗ ನಾವು ಹೋದೆ, ಬನ್ನಪ್ಪ ಅವ್ರ ಫ್ರೆಂಡ್ ನಮಸ್ಕಾರ ಸರ್ ಅಂತ. ಆ ಕೈಯಲ್ಲಿ ಬ್ಯಾಗ್ ಫೈಲ್ ಇತ್ತಲ್ಲ, ಆ ಫೈಲ್ ಅಂತಂದ್ರು. ನನಗೆ ಸ್ವಲ್ಪ ಆಸೆ ಹುಡ್ತು, ಏನೋ ಆದಂಗೆ ಕಾಣ್ದಂಗೆ ಕಾಣ್ತಾರ ಏನ ಹಂಗೆ ಮಂತ್ಯಕ್ಕೆ ಹೋದೆ.
ನನ್ನ ಹೆಸರು ರಾಜೇಂದ್ರ ಕೆ ಜಳಕಿ. ಈ ನೀಲಕಂಠ ಎನ್ನುವ ಒಂದು ಅಭಿನಂದನಾ ಗ್ರಂಥದ ಪ್ರಧಾನ ಸಂಪಾದಕನಾಗಿ ನಾನು ಕೆಲಸ ಮಾಡ್ತೇನೆ. ಸುಮಾರಾಗಿ 1-1.5 ತಿಂಗಳ ತನಕ ಈ ಕಾರ್ಯ ಭಾಳ ಸಕ್ಸಸ್ಸಾಗಿ ನಾವು ಮಾಡಿದ್ದೀವಿ. ಬಟ್ ಈ ಸಕ್ಸಸ್ ಕಾರಣ ನಾನು ಒಬ್ಬನೇ ಅಲ್ಲ, ನಮ್ಮ ಮಂಡಳಿ ಇದರಲ್ಲಿ ಬರುವಂಥ ನಾಮದೇವ್ ಕಡ್ಕೊಳ್ಳಲ್ಲಿ, ಧರ್ಮರಾಜ್ ಜಾವಳಿ ಅಲ್ಲಿ, ಸಂತೋಷ್ ತೊಟ್ನಾಳಲ್ಲಿ, ಮಹಾಗಾಂವ್ ಸಿದ್ದಪ್ಪ ಅಲ್ಲಿ, ಮತ್ತು ಈ ಒಂದು ಅಭಿನಂದನಾ ಸಮಿತಿಯ ಒಂದು ಗೌರವ ಸಂಪಾದಕರ ಅಧ್ಯಕ್ಷರಾಗಿ ನಿರುಗುಡಿಯವರು, ಅವರ ಪರಿಶ್ರಮ ಭಾಳ ಇದೆ. ನಾವೆಲ್ಲರೂ ಕೂಡಿ ನೀಲಕಂಠ ಎನ್ನುವ ಒಂದು ಅಭಿನಂದನಾ ಗ್ರಂಥ ಯಾಕೆ ಮಾಡಿದ್ದೀವಿ ಅಂದರೆ, ಒಬ್ಬ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ನಮ್ಮ ಸಮಾಜದ ಒಂದು ನೌಕರ ಸಮಾಜದ ಜಿಲ್ಲಾ ಅಧ್ಯಕ್ಷರಾಗಿ, ಮತ್ತು ಅವರು ಬರೀ ಜಿಲ್ಲಾ ಅಧ್ಯಕ್ಷರಲ್ಲ, ಅವರು ಒಳ್ಳೆಯ ಒಂದು ಆತ್ಮೀಯ ಹೃದಯವಂತರು. ಅಂಥ ಹೃದಯವಂತರಾದಂಥ ನೀಲಕಂಠ ಸರ್ ಅವರ ಒಂದು ಅಭಿನಂದನಾ ಗ್ರಂಥವನ್ನು ನಾವು ಮಾಡಿದ್ದೆವು. ಇವತ್ತು ಈ ಕಾರ್ಯಕ್ರಮದಲ್ಲಿ ಸುಮಾರು ಈ ಅಭಿನಂದನಾ ಗ್ರಂಥದಲ್ಲಿ 70 ಲೇಖಕರು ಇದ್ದಾರೆ, 9 ಕವಿಗಳು ಅವರ ಬಗ್ಗೆ ಕವಿತೆ ಬರೆದಿದ್ದಾರೆ, ಮತ್ತು 13 ವಿಶೇಷ ಲೇಖನಗಳನ್ನು ಒಳಗೊಂಡಂಥ ಈ ಕೃತಿ ಅಭಿನಂದನಾ ಕೃತಿ. ಇದನ್ನು ನೀಲಕಂಠ ಎನ್ನುವ ಹೆಸರಿನಲ್ಲಿ ಮಾಡಿದ್ದು ನಮ್ಮ ಸಾರ್ಥಕ ಆಗಿದೆ. ಇವತ್ತಿನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ.
ನನ್ನ ಹೆಸರು ಸಂತೋಷ್ ಕುಮಾರ್ ತೊಟ್ಟಾಳಿ ಅಂತ. ನಾನು ಈ ಅಭಿನಂದನಾ ನೀಲಕಂಠ ಅಭಿನಂದನಾ ಗ್ರಂಥದ ಸಂಪಾದಕ ಮಂಡಳಿಯ ಸದಸ್ಯನಾಗಿ ಕಾರ್ಯನಿರ್ವಹಿಸಿರುತ್ತೇನೆ. ನೀಲಕಂಠ ಸರ್ ಅವರು ಜೊತೆಗೆ ನಮ್ಮದು ಸಂಬಂಧಗಳು ಸುಮಾರು 14 ವರ್ಷಗಳ ನಮ್ಮ ಪರಿಚಯದ ಸಂಬಂಧ. ಭಾಳಷ್ಟು ಅನ್ಯೋನ್ಯ ವ್ಯಕ್ತಿ. ಯಾವುದೇ ಕಷ್ಟಗಳಲ್ಲಿ ನಮ್ಮ ಕಷ್ಟಗಳನ್ನು ಸಹ ಅವರ ಕಷ್ಟಗಳನ್ನು ತಿಳ್ಕೊಂಡು ಬಂದು ಭಾಳಷ್ಟು ಸಮಸ್ಯೆಗಳನ್ನು ಬಗೆಹರಿಸಿದಂಥ ಭಾಳಷ್ಟು ಉದಾಹರಣೆಗಳಿವೆ. ಅದಕ್ಕೆ ಏನಪ್ಪ ಅಂತಂದರೆ ಇವತ್ತಿನ ಈ ಕಾರ್ಯಕ್ರಮನೇ ಉದಾಹರಣೆ. ನಾವು ಅಂದ್ಕೊಂಡಿದ್ದಕ್ಕಿಂತ ಭಾಳಷ್ಟು ಜನ ಬಂದು ಅವರಿಗೆ ಅಭಿನಂದನೆಗಳು ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ಅಂಥ ವ್ಯಕ್ತಿ, ಅಂಥ ನಿಷ್ಕಲ್ಮಶ ವ್ಯಕ್ತಿ, ಅಂಥ ನಿಸ್ವಾರ್ಥ ವ್ಯಕ್ತಿ, ಎಲ್ಲ ಸಮುದಾಯಗಳಿಗೂ ಎಲ್ಲ ಸಮುದಾಯದವರು ಸಹ ಈ ವ್ಯಕ್ತಿಗೆ ಪ್ರೀತಿ ಮಾಡ್ತಾರೆ. ಅದೇ ಕಾರಣಕ್ಕೆ ಇವತ್ತು ಅವರ ಅಭಿನಂದನಾ ಗ್ರಂಥಕ್ಕೆ ಅರ್ಹರಾಗಿರ್ತಾರೆ ಅಂತ ಹೇಳೋಕೆ ನನಗೆ ಭಾಳ ಹೆಮ್ಮೆಯಿಂದ ನಾನು ಹೇಳ್ತೀನಿ. ಒಂದು ವಿಷಯ, ಕನ್ಫ್ಯೂಷಿಯಸ್ ಒಂದು ಮಾತು ಹೇಳ್ತಾನೆ, ಎಲ್ಲ ಜನರಲ್ಲಿಯೂ ಸಹ ಎಲ್ಲ ಗುಣಗಳನ್ನು ಹುಡುಕ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾನೆ. ಎಲ್ಲ ಜನರಲ್ಲೂ ಸಹ ತಪ್ಪು ಇರ್ತವೆ, ಎಲ್ಲ ಜನರು ಸಹ ಒಳ್ಳೇದಿರ್ತವೆ, ಎಲ್ಲ ಜನರು ಸಹ ಎಲ್ಲ ಜನರಲ್ಲೂ ಸಹ ಏನದಲ್ಲ, ಎಲ್ಲ ಗುಣಗಳನ್ನು ಒಳಗೊಂಡಿರ್ತಾವಲ್ಲ, ಅದರಲ್ಲಿ ನಾವು ಒಳ್ಳೆಯದನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಸರ್ ಅವ್ರದ್ದು ಏನಲ್ಲ ಗುಣ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಒಳ್ಳೆಯ ಗುಣಗಳಿಗೆ ಏನಂತದ ಅವ್ರು ಯಾವತ್ತೂ ಸಪೋರ್ಟ್ ಕೊಡ್ತಾ ನಮಗೆ ಬೆಳೆಸ್ತಾ ಬಂದಾರೆ, ನಮಗೆಲ್ಲದಕ್ಕೂ ಸಲಹೆ ಸಹಕಾರ ಕೊಡ್ತಾ ಬಂದಾರೆ. ಇವತ್ತು ನಮ್ಗೆ ಭಾಳ ಖುಷಿ ಅದ ಅವ್ರ ಅಭಿನಂದನಾ ಗ್ರಂಥದಲ್ಲಿ ನಾವು ಸಮಾರಂಭದಲ್ಲಿ ಭಾಗವಹಿಸಿರ್ತೀವಿ. ನಮಸ್ತೆ.
ಪಿ ತಳವಾರ್ ಅಂತ, ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇಂದು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನೀಲ್ಕಂಠ ಜಮಾದಾರ್ ಅವರ ನೀಲಕಂಠ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಮತ್ತು ಅವರ ಸೇವಾ ವಯೋನಿವೃತ್ತಿ ಕಾರ್ಯಕ್ರಮ ಪ್ರಯುಕ್ತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ನೀಲ್ಕಂಠ ಜಮಾದಾರ್ ಅವರ ವ್ಯಕ್ತಿತ್ವ ಹೇಗೆಂದರೆ, ಇವರೊಬ್ಬ ನಿಷ್ಠ, ಪ್ರಾಮಾಣಿಕ, ದಕ್ಷ ಹಾಗೂ ನಿಸ್ವಾರ್ಥ ಸೇವೆಗೆ ಮತ್ತೊಂದು ಹೆಸರೇ ಶ್ರೀ ನೀಲ್ಕಂಠ ಜಮಾದಾರ್ ಅಂತ ಹೇಳ್ಬೋದು. ಇವರ ಜೊತೆಗೆ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಸುಮಾರು 12 ವರ್ಷಗಳ ಕಾಲ 2012ರಿಂದ 2024ರವರೆಗೆ ಕಾರ್ಯನಿರ್ವಹಿಸಿದ್ದು ನಮಗೊಂದು ಹೆಮ್ಮೆಯ ಸಂಗತಿ. ಈ ಒಂದು ಅವಧಿಯಲ್ಲಿ ಒಂದು ಅಭೂತಪೂರ್ವವಾದಂಥ ಎರಡು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಒಂದು 2018ರಲ್ಲಿ 1212 ನೌಕರನೊಳಗೊಂಡಂಥ ಸ್ವ ಪರಿಚಯ ಉಳತಕ್ಕಂಥ ಕಿರುಗ್ರಂಥವನ್ನು ತಂದಿದ್ದೀವಿ. ನಂತರ ಮೊನ್ನೆ 26/5/2024ರಂದು ಎರಡನೇ ಪರಿಷ್ಕೃತ ಸ್ನೇಹ ಸಂಗಮ ಅಂತಕ್ಕಂಥ ಒಂದು ಗ್ರಂಥವನ್ನು ಬಿಡುಗಡೆ ಮಾಡಿದ್ದು, ಇಡೀ ನೌಕರ ಬಾಂಧವರಲ್ಲಿ ಯಾವ ರೀತಿಯಾದಂಥ ಒಂದು ಜಾಗೃತಿಯನ್ನು ಮೂಡಿಸಬೇಕು, ಸಮಾಜವನ್ನು ಒಗ್ಗಟ್ಟಿಗೆ ತರಬೇಕು, ಸಮಾಜದಲ್ಲಿರ್ತಕ್ಕಂಥ ಒಂದು ಪ್ರಾಮಾಣಿಕ ಹಾಗೂ ಪ್ರತಿಭಾವಂತ ಮತ್ತು ದಕ್ಷ ವ್ಯಕ್ತಿಗಳನ್ನು ಗುರುತಿಸಿ ಸಮಾಜಕ್ಕೆ ಪರಿಚಯಿಸಬೇಕು ಅನ್ನೋದನ್ನು ನಮ್ಮ ನೀಲ್ಕಂಠ ಜಮಾದಾರ್ ಅವರು ಅವರ ಅಧ್ಯಕ್ಷ ಅವಧಿಯಲ್ಲಿ ಮಾಡಿಕೊಟ್ಟಿರ್ತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮವೇ ಅದಕ್ಕೊಂದು ಸಾಕ್ಷಿ ಅಂತ ಹೇಳಕ್ ಬಯಸ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ಕಲಬುರಗಿ ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿರ್ತಕ್ಕಂಥ ನೀಲಕಂಠ ಎಂಬ ಗ್ರಂಥದ ಲೋಕಾರ್ಪಣೆಯ ಒಂದು ಸಮಾರಂಭದಲ್ಲಿ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು ಹಾಗೂ ಹಿರಿಯರು ಆಗಿರ್ತಕ್ಕಂಥ ನೀಲಕಂಠ ಎಂ ಜಮಾದಾರ್ ಅವರ ವಯೋನಿವೃತ್ತಿಯ ನಿಮಿತ್ತವಾಗಿ ಶ್ರೀ ಬಿ.ಎಚ್. ನಿರ್ಗುಡಿರವರ ಗೌರವ ಸಂಪಾದಕತ್ವದಲ್ಲಿ ಮತ್ತು ಆತ್ಮೀಯ ಸೋದರಾಗಿರ್ತಕ್ಕಂಥ ಶ್ರೀ ರಾಜೇಂದ್ರ ಜಳಕಿರವರ ಒಂದು ಪ್ರಧಾನ ಸಂಪಾದಕತ್ವದಲ್ಲಿ ಹೊರಬಂದಿರತಕ್ಕಂಥ ಈ ನೀಲಕಂಠ ಎಂಬ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿತ್ತು. ನೀಲಕಂಠ ಸರ್ ಹೆಂಗ ಅಂದ್ರೆ ಸುಮಾರು ನನಗೆ ಅವ್ರು 30 ವರ್ಷಗಳ ಹಿಂದೆ ಪರಿಚಯ. ಪ್ರಾರಂಭದಲ್ಲಿ ನಮ್ಮೂರೊಳಗೆ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ITI ಕಾಲೇಜಿನೊಳಗೆ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಕ್ಕಂಥ ನೀಲಕಂಠ ಜಮಾದಾರ್ ಅವರು ಇವತ್ತಿನ ಅವರ ಕಾರ್ಯಕ್ರಮ ನೋಡಿದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಾಗರ ಬಂತು. ಅಂದ್ರೆ ಅದರ ಅರ್ಥ ಏನು ಅಂದ್ರೆ ಅವರು ಒಂದೇ ಸಮಾಜಕ್ಕೆ ಸೀಮಿತವಾಗಿರ್ತಕ್ಕಂಥ ನಾಯಕ ಅಲ್ಲ, ಜಾತ್ಯತೀತವಾಗಿರ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥದ್ದು ಮತ್ತು ಎಲ್ಲ ಇಲಾಖೆಯಗಳೊಂದಿಗೆ ಉತ್ತಮವಾಗಿರ್ತಕ್ಕಂಥ ಸಂಬಂಧ ಇಟ್ಟುಕೊಂಡಿದ್ರು ಅಂತಕ್ಕಂಥ ವಿಚಾರಗಳೊಂದಿಗೆ ಮತ್ತು ಅವರು ಇವತ್ತಿನ ಒಂದು ಕಾರ್ಯಕ್ರಮ ಅತ್ಯಂತ ಅತ್ಯಂತ ಯಶಸ್ವಿ ಆಯಿತು ಅಂತಕ್ಕಂಥದ್ದು ಮತ್ತು ಅವರ ಮುಂದಿನ ಜೀವನ ಅವರ ಕುಟುಂಬ ವರ್ಗದವರಿಗೆ ಅವರಿಗೂ ಒಂದು ಒಳ್ಳೆಯ ಜೀವನ ಸಿಗಲಿ, ಸುಖಕರವಾಗಿರ್ತಕ್ಕಂಥ ಜೀವನ ಸಿಗಲಿ ಅಂತಕ್ಕಂಥ ಮಾತುಗಳೊಂದಿಗೆ ನನ್ನ ಮಾತು ವಿರಾಮ ಮಾಡುತ್ತೇನೆ. ಜೈ ಹಿಂದ್.